ಶ್ರೀ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಒಂದು ಕಥೆಯನ್ನು ನಾನಿಲ್ಲಿ ವಾಚನ ಮಾಡಿದ್ದೆ. ತುಂಬಾ ಚಿಕ್ಕ ಕಥೆ ಇದೆ, ಅಂದ್ರೆ ಬಹಳ ಮಹತ್ವದ್ದು ಕೂಡ. ಮಾಸ್ತಿಯವ್ರ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತಿದೆ. ಆಧುನಿಕ ಕನ್ನಡದ ಕಥಾ ಸಾಹಿತ್ಯವನ್ನ ಬಹಳ ಬಹಳ ಬರೀ ಸಂಖ್ಯೆ ದೃಷ್ಟಿಯಿಂದ ಮಾತ್ರ ಅಲ್ಲ, ಅವುಗಳ ಸಾಹಿತ್ಯಿಕ ಗುಣ, ಜೀವನ ದರ್ಶನ, ಜೀವನ ಮೌಲ್ಯಗಳನ್ನ ಹಿಡಿದಿಟ್ಟಿರುವ ಒಂದು ದೊಡ್ಡ ಕಣಜ ಅಂತಾನೆ ಹೇಳ್ಬೋದು ಮಾಸ್ತಿಯವರ ಕಥೆಗಳು. ಅವುಗಳಲ್ಲಿ ಒಂದನ್ನ ನಾನೀಗ ಆಯ್ಕೆ ಮಾಡಿಕೊಂಡಿದ್ದೀನಿ. ಇಲ್ಲಿ ಒಂದು ಸಣ್ಣ ಆ ವಿಚಾರವನ್ನ ತಮ್ಮೊಂದಿಗೆ ಮೊದಲಿಗೆ ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಶ್ರೀ ಮಾಸ್ತಿ ಅವರೇ ಒಂದು ಕಡೆಗೆ ಹೇಳ್ತಾರೆ, ತಾವು ಏಕೆ ಕಥೆಗಳನ್ನ ಬರೆದರು ಅಥವಾ ಬರಿತಾ ಇದ್ರು ಅಂತ ಅನ್ನೋದು ಅದು ಬಹಳ ಮುಖ್ಯವಾದ ವಿಚಾರ ಅಂತ ನನಗೂ ಅನ್ನಿಸ್ತದೆ. ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ನನ್ನ ಕಥೆಗಳನ್ನ ಬರೆಯುವಲ್ಲಿ ನನ್ನ ಉದ್ದೇಶ ಒಂದೇ ಒಂದು ಎಂದು ನಾನು ಹಲವು ಸಂದರ್ಭದಲ್ಲಿ ಸೂಚಿಸಿದ್ದೇನೆ. ಆ ಉದ್ದೇಶ ಏನು ಅಂದ್ರೆ, ಜೀವನ ನನಗೆ ನೀಡಿರುವ ದರ್ಶನವನ್ನು ವಿವರಿಸುವ ಚಿತ್ರಗಳನ್ನು ಕೊಡುವುದು ಅಂತ. ಇದು ಬಹಳ ಮುಖ್ಯವಾದ ಒಂದು ವಾಕ್ಯ. ಅದರಲ್ಲಿ ಒಂದು ಪದ ಇದೆ ಇಲ್ಲಿ, ಕೇವಲ ಮನರಂಜನೆ ಎನ್ನ ಮಾತ್ರ ಕೊಡುವುದಲ್ಲ. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ರೆ, ಜೀವನ ನನಗೆ ನೀಡಿರುವ ದರ್ಶನವನ್ನ ವಿವರಿಸುವ, ಅಂದ್ರೆ ಒಂದು ಜೀವನದ ಸತ್ಯ ಏನು, ಮೌಲ್ಯ ಏನು, ಹೇಗೆ ಬದುಕಬೇಕು ಎನ್ನುವುದನ್ನ ತಿಳಿಸುವ, ಆ ದರ್ಶನವನ್ನ ವಿವರಿಸುವ ಚಿತ್ರಗಳನ್ನ ಚಿತ್ರಿಸುವುದು ಅವರ ಮುಖ್ಯ ಉದ್ದೇಶ ಆಗಿತ್ತು ಅಂತ ಅವ್ರು ಹೇಳ್ತಾರೆ. ಅದ್ರ ಜೊತೆಗೆ ಆ ಕೊನೆಯಲ್ಲಿ ಹೇಳ್ತಾರೆ, ಓದುಗರಿಗೆ ಪ್ರಯೋಜನ ಸಂತೋಷ ಆಗುವುದಾದರೆ ನಾನು ಅದನ್ನು ಒಪ್ಪಿಕೊಳ್ಳುತ್ತೇನೆ. ಬರಹದಿಂದ ಓದುಗರಿಗೆ ಸಂತೋಷ ಶುಭ ಆಗುವುದು ಲೇಖಕನ ಭಾಗ್ಯ ಅಂತೆಲ್ಲ ಹೇಳ್ತಾರೆ. ಅಂದ್ರೆ ಇವರ ಕಥೆಗಳ ಅಥವಾ ಯಾವುದೇ ಸಾಹಿತ್ಯಿಕ ಓದಿನಲ್ಲಿ ಒಂದು ಸಂತೋಷ ಇರ್ತದೆ, ಸಂತೋಷ ಆಗ್ಬೇಕು. ಅದನ್ನು ನಾವು ಆ ರಸಾನುಭವ ಇತ್ಯಾದಿ ಇತ್ಯಾದಿ ಪದಗಳಿಂದ ನಾವು ಗುರುತಿಸ್ತಾ ಇದ್ದೀವಿ. ಅದರ ಜೊತೆ ಜೊತೆಗೇನೆ ಬಹಳ ಮುಖ್ಯವಾದ ಒಂದು ಮಾತನ್ನ ಮೊದಲಿಗೆ ಅವ್ರು ಹೇಳ್ಬಿಟ್ಟಿದ್ದಾರೆ. ಏನು ಅಂದ್ರೆ, ಜೀವನ ನಮಗೆ ಕೊಡುವ ದರ್ಶನವನ್ನ ನಾವು ಮತ್ತೆ ನಮ್ಮ ಸಾಹಿತ್ಯದ ಮೂಲಕ ಚಿತ್ರಿಸುವುದು, ಅದು ಮುಖ್ಯವಾದ ಒಂದು ಜವಾಬ್ದಾರಿ, ಉದ್ದೇಶ ಅನ್ನೋದನ್ನ ನಾವು ಮತ್ತೆ ಗಮನಿಸ್ತಾ ಈಗ ಅವರ ಒಂದು ಕಥೆಯ ಒಳಗೆ ಪ್ರವೇಶ ಮಾಡೋಣ.
ಇದರ ಹೆಸರು ಗುಡ್ಡದ ದೇವರು. ಇಲ್ಲಿ ಒಂದು ಪದ ಬಹಳ ಕಡೆಗೆ ಬರುತ್ತೆ. ಅದರ ಅರ್ಥವನ್ನ ಮೊದಲಿಗೆ ನಾವು ತಿಳ್ಕೊಂಡ್ಬಿಟ್ರೆ ಕಥೆಯ ಸಂವಹನ ಬಹಳ ಸುಲಭವಾಗಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ. ಚರಪು ಅನ್ನುವ ಒಂದು ಪದ ಈ ಗುಡ್ಡದ ದೇವರು ಎನ್ನುವ ಕಥೆಯಲ್ಲಿ ತುಂಬಾ ಬರ್ತಾ ಇದೆ. ಅದಕ್ಕೋಸ್ಕರ ಅಂದ್ರೆ ಮೊದಲಿಗೆ ಅರ್ಥ ಮಾಡ್ಕೊಂಡು, ಚರಪು ಅನ್ನೋದಕ್ಕೆ ಕನ್ನಡದಲ್ಲಿ ನೈವೇದ್ಯ ಅಂತ ಹೇಳ್ತೀವಲ್ಲ, ದೇವರಿಗೆ ನೈವೇದ್ಯವನ್ನ ಸಲ್ಲಿಸೋದು. ಸಾಮಾನ್ಯವಾಗಿ ನೈವೇದ್ಯ ಮಾಡುವಾಗ ಕೆಲವು ಸಿಹಿ ತಿಂಡಿ ಪದಾರ್ಥಗಳು, ಅದರ ಜೊತೆಗೆ ಬೇರೆ ಬೇರೆ ರೀತಿಯ ಆ ಪದಾರ್ಥಗಳನ್ನ ವಿಶೇಷವಾದ ಆ ಕಾಳಜಿ ಮತ್ತು ಭಕ್ತಿಯಿಂದ ಆ ಸಿದ್ಧಪಡಿಸಿರ್ತಾರೆ. ಅದನ್ನ ದೇವರಿಗೆ ಮನೆಯಲ್ಲಿ ಆಗ್ಬೋದು, ದೇವಸ್ಥಾನಗಳಲ್ಲಿ ಆಗ್ಬೋದು, ನೈವೇದ್ಯವಾಗಿ ಕೊಡುವ, ದೇವರ ಆಶೀರ್ವಾದವನ್ನು ಕೋರುವ ಒಂದು ಪದ್ಧತಿ ಕೂಡ ಇದೆ. ಆ ನೈವೇದ್ಯಕ್ಕೆ ಚರಪು ಅಂತ ಇಲ್ಲಿ ಅರ್ಥ ಇದೆ. ಸರಿ, ಈಗ ಕಥೆಯ ಒಳಗೆ ಪ್ರವೇಶ ಮಾಡೋಣ. ಕಥೆ ಆದ್ಮೇಲೆ ಒಂದು ಸಣ್ಣ ಸಂವಾದ ಇರುತ್ತೆ. ಅದರಿಂದ ಕಥೆಯನ್ನು ಕೇಳ್ತಾ ಕೇಳ್ತಾ ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿಕೊಳ್ಳುವ ಕೆಲವು ಭಾವನೆಗಳು, ವಿಚಾರಗಳು, ಆಲೋಚನೆಗಳು, ಇವುಗಳನ್ನೆಲ್ಲ ನಿಮ್ಮ ಮನಸ್ಸಿನಲ್ಲಾದ್ರೂ ಗಟ್ಟಿಯಾಗಿ ಹಿಡ್ಕೊಳ್ಳಿ. ಇಲ್ಲ ಒಂದು ಎರಡು ಪದಗಳಲ್ಲಿ ಆ ನಿಮಗೆ ಕಥೆಯ ವಾಚನದ ನಂತರ ಸಂವಾದಕ್ಕೆ ಸಹಾಯ ಆಗಲಿ ಅಂತ ಬರ್ಕೊಳ್ಬಹುದು ಕೂಡ. ನಮಗೆ ಮುಖ್ಯವಾಗಿ ಸಂವಾದ ಮಾಡಬೇಕಾದ್ದು, ಕಥೆಯನ್ನ ಆ ಸಂವಾದದ ಮೂಲಕ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಒಳಗೆ ತೆಗೆದುಕೊಳ್ಬೇಕಾದ ಪ್ರಯತ್ನ ಮಾಡಬೇಕಾದ್ದು ಮುಖ್ಯ ಆಗಿರುತ್ತೆ. ಸರಿ, ಈಗ ಮೊದಲಿಗೆ ಒಂದು ವಾಚನ ಮಾಡ್ತೇನೆ. ಗುಡ್ಡದ ದೇವರು. ನಾನು ಆ ಕೆಲವು ವರ್ಷಗಳ ಹಿಂದೆ ದಿನವೂ ಬೆಳಗಾಗ ನಮ್ಮ ವಾಸದ ವಿಸ್ತರಣದ ಹತ್ತಿರದ ಹಳ್ಳಿಗಳನ್ನು ದಾಟಿ ಹತ್ತಿರ ಹತ್ತಿರ ಒಂದೂವರೆ ಗಂಟೆ ಗುಡ್ಡ ಬಯಲಿನ ದಾರಿ ನಡೆದು ಮನೆಗೆ ಹಿಂದಿರುಗುವ ವಾಡಿಕೆ ಇಟ್ಕೊಂಡಿದ್ದೆ. ಈಚೆಗೆ ಈ ವಾಡಿಕೆ ತಪ್ಪಿದೆ. ಸುತ್ತುತ್ತಿದ್ದ ದಿನಗಳಲ್ಲಿ ಒಂದು ದಿನ ಆ ಮನೆಯಿಂದ ಸುಮಾರು ಎರಡು ಮೈಲು ದೂರದಲ್ಲಿ ನಡೀತಿದ್ದೆ. ಹೊಲಗಳನ್ನು ಉಳುವ ದಿನಗಳು. ಕೆಲವು ಹೊಲಗಳಲ್ಲಿ ಗೊಬ್ಬರ ಹಾಕಿರುವರು. ನಾನು ನಡೆಯುತ್ತಿದ್ದ ಹೊಲದಲ್ಲಿ ದಾರಿಯ ಬದಿಗೆ ಒಂದಷ್ಟು ಗೊಬ್ಬರ ಹಾಕಿ, ಆ ಗೊಬ್ಬರದ ಸ್ವಲ್ಪ ಭಾಗ ದಾರಿ ಮೇಲೆ ಬಿದ್ದಿತ್ತು. ಅದರಲ್ಲಿ ಮೂರ್ನಾಲ್ಕು ಗಾಜಿನ ಚೂರು ಇದ್ವು. ನಾನು ಅಷ್ಟೊಂದು ಯೋಚನೆ ಮಾಡದೆ ತೀರಾ ಸಹಜವಾಗಿ ಬಗ್ಗಿ ಗಾಜಿನ ಚೂರುಗಳನ್ನು ಎತ್ತಿಕೊಂಡು ಮುಂದೆ ಜನ ನಡೆಯದ ಒಂದು ಕಡೆಯಲ್ಲಿ ಹಾಕೋಣ ಅಂತ ಮುಂದಕ್ಕೆ ಹೊರಟೆ.
ಹಿಂದ್ಗಡೆಯಿಂದ ಒಂದು ಧ್ವನಿ ಕೇಳಿಸ್ತು, ಏನು ಸ್ವಾಮಿಗಳು ಎತ್ತಿದ್ದು ಗಾಜಿನ ಚೂರ? ನಾನು ಹಿಂದಿರುಗಿ ನೋಡ್ದೆ, ಹಳ್ಳಿ ಮುದುಕಿ ಒಬ್ಬಾಕೆ ಬರ್ತಿದ್ದಾರೆ. ಈ ಮಾತನ್ನ ಕೇಳಿದಾರೆ. ನಾನು ಆ ಹೌದು ತಾಯಿ ಎಂದೆ. ಆಕೆ, ನೀವು ಪುಣ್ಯಾತ್ಮರು, ನಮ್ ಹಿರಿಯರು ಹೀಗೆ ಬಾಳಿದ್ರು, ಹೀಗೆ ಬಾಳಿ ಅಂತ ಕಿರಿಯವ್ರಿಗೆ ಹೇಳಿದ್ರು. ಈಗ ಹೇಳೋ ಹಿರಿಯರು ಇಲ್ಲ, ಕೇಳೋ ಕಿರಿಯರು ಇಲ್ಲ. ಯಾಕೆ ತಾಯಿ, ದಾರಿಲಿ ಬಿದ್ದಿರೋ ಗಾಜಿನ ಚೂರನ್ನು ಈಗಲೂ ಜನ ಎತ್ತಿ ಹಾಕ್ತಾರಲ್ಲ ಅಂದೆ. ಅದಕ್ಕೆ ಆಕೆ, ಅಯ್ಯೋ ನನ್ನಪ್ಪ, ಎತ್ತಿ ಹಾಕ್ತಾರೆ ಯಾರು? ಈ ಹೊತ್ತು ಬೆಳಗಾಗಿನಿಂದ ನೀವು ಬರೋವರೆಗೆ ಎಷ್ಟು ಜನ ಇಲ್ಲಿ ನಡೆದಿರ್ಬೇಕು, ಯಾರು ಇದನ್ನ ಎತ್ತಿ ಹಾಕ್ಲಿಲ್ಲ. ಹಿಂದಿನ ಕಾಲದವ್ರು ನೀವು, ಅದು ನಿಮ್ ಕಣ್ಣಿಗೆ ಬಿತ್ತು, ನೀವು ಎತ್ತಿ ಹಾಕೋಣ ಅಂದ್ಕೊಂಡ್ರಿ. ಅವಾಗ ನಾನು ಹೇಳ್ದೆ, ಅಜಯ್, ನಾನು ಎಲ್ಲ ಕಾಲದಲ್ಲೂ ಎತ್ತಿ ಹಾಕ್ತಾ ಇದ್ನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ನಾಲ್ಕು ವರ್ಷದಲ್ಲಿ ನನಗೆ ಒಂದ್ಸಲ ಗಾಜಿನ ಚೂರು ತಗಲಿ ಗಾಯ ಆಯ್ತು. ನನಗ್ ತಿಳಿದು ಒಂದು ಮಗುಗೆ ಗಾಜು ತಗಲಿ ದೊಡ್ಡ ಹುಣ್ಣೆ ಆಯ್ತು ಅಜ್ಜಿ. ಆ ಆಮೇಲೆ ನನಗ್ ತಿಳಿದ ಹಿರಿಯರೊಬ್ಬರಿಗೆ ಹೀಗೆ ಗಾಯ ಆಗಿ ಅವರು ಆರಾರು ತಿಂಗಳು ನರಳಿದ್ರು. ದಾರಿಲಿ ಗಾಜಿದ್ರೆ ಎತ್ತಿ ಹಾಕೋದು ಒಳ್ಳೇದು ಅಂತ ಆಗಿನಿಂದ ನನಗೆ ತೋಚಿತು ಅಂದೆ. ಅದಕ್ಕೆ ಅಜ್ಜಿ, ಅದು ದಿಟಾನೇ ಅಂದ್ರೂ ತಿಳಿದವರು ಅನ್ನೋರು, ಹತ್ತು ಜನದ ಕಷ್ಟ ಸುಖ ನೋಡ್ಬೇಕನ್ನೋರು ಹಿಂದಿನ ಕಾಲಕ್ಕೆ ಊರಿನ ಜನಕ್ಕೆಲ್ಲ ತಿಳಿದಿತ್ತು. ಈಗ ಅದು ಮರಿತಾ ಇದೆ. ನಿಮ್ಮಂಥವ್ರನ್ನ ನೋಡಿದಾಗ ನೆನಪಿಗೆ ಬರ್ತದೆ ಅಂದ್ರು. ಈ ಮಾತಾಡ್ತಾ ನಾವು ದಾರಿ ನಡೆದ್ವು. ಇನ್ನು ಹತ್ತು ಹೆಜ್ಜೆ ನಡೆದ ಮೇಲೆ ಮುದುಕಮ್ಮ ಹೇಳಿದ್ರು, ಆ ನೋಡಿ ಅಲ್ಲಿ ಗುಡ್ಡದ ಮೇಲೆ ಆ ಗುಡಿ ಇದೆ ಅಲ್ಲ, ಅದು ನಮ್ಮೂರ್ ದೇವರು. ಹಿರಿಯರ ದಿನದಲ್ಲಿ ದಿನ ತಪ್ಪದೆ ಪೂಜಾರಿ ಒಬ್ಬ ದೇವರಿಗೆ ದೀಪ ಹಚ್ಚಿ ಕಾಲ್ ಮೇಲೆ ಎರಡು ಹೂ ಹಾಕ್ತಾ ಇದ್ದ.
ಆಗ ಅವನಿಗೆ ಒಂದು ನೆಲ ಇತ್ತು, ಅದನ್ನು ಯಾರೋ ಮಾಡ್ತಿದ್ರು. ವಾರ್ ತಗೊಂಡೋ ತಕೊಳ್ಳದೇನೋ ಬೆಳೆದ ಕಾಳನ್ನು ಅವನ್ಗೆ ಕೊಡ್ತಿದ್ರು. ವರ್ಷದ ದಿನಕ್ಕೆ ಕಾಳು ಸಾಲದು ಅಂದ್ರೆ ಊರಿನ ದೊಡ್ಡೋರು ನಾಗಳ ಐಗಳ ಕಾಳು ಕೊಟ್ಟು ಅವನನ್ನ ಬಾಳಿಸ್ತಿದ್ರು. ಹಬ್ಬ ಹುಣ್ಣಿಮೆ ಬಂತು, ಗುಡಿಯಲ್ಲಿ ಉತ್ಸವ ವೈಭವ ಆಗಿರೋದು. ಪುಣ್ಯವಂತರು ಚರ್ಪು ಮಾಡಿಸೋರು, ಬಡ ಭಿಕಾರಿಗೆ ಕೂಡ ದೇವರ ಪರಸಾದ ಸಿಕ್ಕೋದು. ಆಗ ಎಂದೂ ತಿಂದು ಕಾಣದ ಪದಾರ್ಥವನ್ನ ಉಂಡು ಅವರು ಸಂತೋಷ ಪಡ್ತಿದ್ರು. ಈಗ ಈಗೇನಾಗಿದೆ ತಾಯಿ ಅಂದೆ. ಈಗ ಅಯ್ಯೋ ನನ್ನಪ್ಪ, ಗುಡಿಲಿ ಪೂಜೆ ಮಾಡೋಕೆ ಮನಸಾನೇ ಇಲ್ಲ, ಬಾಗಿಲು ಮುಚ್ಚಿದ್ದಾರೆ, ದಿನ ಪೂಜೆ ಇಲ್ಲ. ದಿನ ಪೂಜೆನೇ, ದಿನ ಪೂಜೆ ಅಂತ ನಾನು ಅಂದದ್ದು ನನ್ನ ಹರಿಯ ದಿನದ ಮಾತು. ಈಗ ಮೂವತ್ ನಲ್ವತ್ ವರ್ಷ ಆಗಿರ್ಬಹುದು. ಆಮೇಲೆ ದಿನದ ಪೂಜೆ ತಪ್ಪಿ ವಾರಕ್ಕೆ ಒಂದು ದಿನದ ಪೂಜೆ ಅಂತ ಅಷ್ಟು ವರ್ಷ ನಡೀತು. ಮೂರು ವರ್ಷದ ಹಿಂದೆ ಪೂಜೆ ಮಾಡೋನ್ಗೆ ಮತ್ತೆ ಊರಿನ ಹಿರಿಯರಿಗೆ ಯಾತರದೋ ಜಗಳ ಬಂತು. ಪೂಜೆ ಮಾಡೋನು ಹೇಳ್ದ, ನನ್ನ ನೀವು ಬಾಳಿಸಿದ್ರೆ ನಾನು ಬಾಳ್ಬೋದು, ಊರಿನ ಹಿರಿಯರು ಬಾಳಿಸದೆ ನಾನೇನ್ ಮಾಡ್ಲಿ? ದೇವರಲ್ಲಿ ದೀಪ ಹಚ್ತಾನೆ ಅಂತ ನೀವು ಅನ್ನ ಕೊಟ್ರೆ ನನಗೆ ಅನ್ನ ಉಂಟು, ಇಲ್ಲ ಅಂದ್ರೆ ನಾನು ಹಸ್ಕೊಂಡಿರ್ಬೇಕು. ಹೊಟ್ಟೆಗಿಲ್ದೆ ಹಸ್ಕೊಂಡು ನಾನು ದೇವ್ರ ದೀಪ ಹಚ್ಕೊಂಡು ಇರೋಕ್ಕಾಗ್ತದಾ ಅಂತ ಅಂದ. ಇವರು ಹಿರಿಯರು ಅವನ್ ನೋಡ್ಕೊಳ್ತೀನಿ ಅಂತ ಅನ್ಲಿಲ್ಲ. ಅವನು ದೇವರ ಪಾದದ ಮೇಲೆ ಬಿದ್ದ. ನಾ ಹೋಗಿ ಬರ್ತೀನಿ ಅಂದ, ಹೊಟ್ಟೇ ಹೋದ. ಅವನು ಹೋದ್ಮೇಲೆ ಪೂಜೆ ಯಾರು ಮಾಡ್ಬೇಕು? ಯಾರು ಇಲ್ಲ. ಅವತ್ತಿನಿಂದ ಗುಡಿ ಬಾಗಿಲು ಹಾಕೇ ಅದೇ. ನಾನು ಹೇಳ್ದೆ, ಆಯ್ತಜ್ಜಿ, ಜಗಳ ಆದದ್ದೇನು, ಯಾತಕ್ಕೆ?
ಅಯ್ಯೋ, ದೇವರು ಹೊಲ ಮಾಡ್ತಾ ಇದ್ನಲ್ಲ ಹಿಂದಿನವನು ಒಬ್ಬ, ಅವ ತೀರ್ಕೊಂಡ. ಹೊಸದಾಗಿ ಒಬ್ಬನ ಅದನ್ನ ಮಾಡಕ್ಕೆ ನೇಮಿಸಿದ್ರು. ಅವನು ಬೆಳೆದಿದ್ರಲ್ಲಿ ಹಿಂದಿನವನು ಕೊಡ್ತಾ ಇದ್ದ ಪಾಲು ಕೊಡಕ್ಕೆ ಒಪ್ಲಿಲ್ಲ. ಪೂಜಾರಿ ಆದ್ರೇನು ಬೇರೆ ಆದ್ರೇನು, ನೆಲಾನ ಹೀಗೆ ಮಾಡಿದವರು ಗುತ್ತಿಗೆ ಅಂತ ಕೊಡ್ತಾರೆ, ನಾನು ಗುತ್ತಿಗೆ ಕೊಡ್ತೇನೆ, ಅದಕ್ಕೆ ಹೆಚ್ಚು ಕೊಡೋದಿಲ್ಲ ಅಂದ. ಬೇರೆ ಯಾರು ಬೆಳೆದಿದ್ರು ಮೂರು ಪಾಲು ಅವನಿಗೆ ಕೊಟ್ಟು ಉಳಿದ ಪಾಲಿಗೆ ಮಾಡ್ತೀವಿ ಅಂತ. ಪುಣ್ಯವಂತರು ನಾಲ್ಕು ಮಂದಿ ಇದ್ರು, ಯಾರೋ ಒಬ್ರು ಈ ಮಾತನ್ನ ಅನ್ನಬಹುದಾಗಿತ್ತು, ಯಾರು ಅನ್ಲಿಲ್ಲ. ಪೂಜಾರಿಗೆ ಬರೋ ಕಾಳು ಕಮ್ಮಿ ಆಯ್ತು. ಅದನ್ನ ಪುಣ್ಯವಂತರು ತುಂಬಿಕೊಡ್ಬೇಕು. ನಾಲ್ಕು ಜನ ಮಾತಾಡಿಕೊಂಡು ನಾನಷ್ಟು ಕೊಡ್ತೀನಿ ನೀನಷ್ಟು ಕೊಡು ಅಂತ ಗೊತ್ತು ಮಾತಾಡಿ ಕೊಡ್ಬಾರ್ದಿತ್ತು. ಬರೀ ಮಾತಾಡಿದ್ರು, ಒಪ್ಪಂದಕ್ಕೆ ಬರ್ಲಿಲ್ಲ. ನೀನು ಅಷ್ಟು ಕೊಟ್ರೆ ನಾನೇ ಹೆಚ್ಚು ಕೊಡ್ಲಿ ಅಂತ ಒಬ್ರ ಮೇಲೆ ಒಬ್ರು ಪೋಟಿ. ವರ್ಷದ ಮಧ್ಯೆ ಇನ್ನೇನು ಪೂಜಾರಿ ಹೊರಟೇ ಹೋದಾನು ಅನ್ನುವಾಗ ಊರ್ ಮಂದಿ ಎಲ್ಲ ಸೇರಿ ಬಡವರು ಬಳ್ಳಕ್ ಒಳಗ ಕೊಟ್ಟು ಪುಣ್ಯವಂತರು ಕೊಡುವಷ್ಟು ಕೊಟ್ಟು ಅವನನ್ನ ಸಮುದಾಯಿಸಿ ಆಯ್ತು. ಅವ ಕೆಲ ದಿನ ನಿಂತ. ಒಂದ್ ದಿನ ಒಬ್ಬೊಬ್ರು ಅಲ್ದವರು ಇಬ್ರು ಮೂರು ಸೇರಿ ಒಂದಿನ ಚರುಪು ಮಾಡಿಸ್ತಿದ್ರು. ಚರುಪ್ನಲ್ಲಿ ಪೂಜಾರಿ ತನ್ನ ಪಾಲು ಅಂತ ಉಳಿಸ್ಕೊಂಡು ಮಿಕ್ಕಿದ್ದನ್ನ ಹಂಚುತ್ತಾ ಇದ್ದ. ಆ ಬಾರಿ ಹೊಸದಾಗಿ ಮನೆ ಯಜಮಾನ ಆದ ಒಬ್ಬ ತಾನು ಸೇವೆ ಮಾಡಿಸಿದ ದಿನ ಪೂಜಾರಿಗೆ ಹೇಳ್ದ, ಏಯ್ ನೀ ಯಾಕೋ ಅಷ್ಟು ಇಟ್ಕೊಳ್ತಿ, ಒಬ್ರು ಕೊಡೋ ಅಷ್ಟು ತಗೋ, ಇಪ್ಪತ್ತು ಜನಕ್ಕೆ ಆಗೋಷ್ಟು ಯಾಕೆ ಇಟ್ಕೊಳ್ತೀಯ, ಅದನ್ನ ಎಲ್ಲರಿಗೂ ಹಂಚು ಅಂದ. ಅವ ಊರಿನ ದೊಡ್ಡವರಲ್ಲಿ ಒಬ್ಬ. ಅವನಿಗೆ ಎದುರಾಡೋ ಜನ ಯಾರು? ಪೂಜಾರಿ ಬೇಡ್ಕೊಂಡ. ಇಪ್ಪತ್ತು ಜನದ್ದಲ್ಲ ಹಿರಿಯರೇ, ನಾಲ್ಕು ಐದು ಜನದ ಆಗ್ಬೋದು. ಹಿಂದಿನಿಂದ ಪೂಜಾರಿ ಇಷ್ಟು ಇಟ್ಕೊಳ್ಳೋದು ವಾಡಿಕೆ, ಹಂಗಂತ ಇಟ್ಕೊಂಡಿದ್ದೀನಿ, ಬೇಡ ಅಂದ್ರೆ ಕೊಟ್ಬಿಡ್ತೀನಿ ಅಂದ. ಇವನು ಯಜಮಾನ, ಬೇಡ ಅಂತಾನೆ ನಾನು ಹೇಳಿದ್ದು, ಕೊಟ್ಬಿಡು.
ಪೂಜಾರಿ ತನ್ನದು ಅಂತ ಇಟ್ಕೊಂಡಿದ್ದನ್ನು ತಂದು ಇವ್ರ ಎದುರಿಗೆ ಇಟ್ಬಿಟ್ಟ. ಇವ್ರು ಅದನ್ನು ಎಲ್ಲರಿಗೂ ಹಂಚ್ಬಿಟ್ರು. ಆಮೇಲೆ ದೀಪಗಳ ಹಬ್ಬ ಮುಗಿಯೋವರೆಗೆ ಇದ್ದವನೇ ಪೂಜಾರಿ ಮಾರನೇ ದಿನ ಊರಿನ ಉಳಿದ ಹಿರಿಯರಿಗೆ ಹೇಳ್ಬಿಟ್ಟು ಊರು ತೊರೆದ ನಡೆದೇ ಬಿಟ್ಟ. ನಾನು ಮತ್ತೆ ಕೇಳಿದೆ, ಅಜ್ಜಿ, ಈ ಜಗಳ ತೆಗೆದು ದೊಡ್ಡ ಮನುಷ್ಯ ಬೇರೆ ಊರಿನ ಜನ ಪೂಜಾರಿನ ಕರೆದು ತರ ಯೋಚನೆ ಮಾಡ್ಲಿಲ್ವಾ ಅಂತ. ಅಜ್ಜಿ ಹೇಳಿದ್ರು, ಇವನು ತಾನೇ ಒಂದ್ ತರದ ಮನುಷ್ಯ, ಊರಿನ ಜನ ಕೇಳ್ದ, ಊರಿನ ಜನ ನಾವು ಒಬ್ಬೊಬ್ರು ಒಂದೊಂದ್ ದಿನ ಹೋಗಿ ದೇವ್ರ ಹತ್ರ ದೀಪ ಹಚ್ಚೋಣ, ದೀಪ ಹಚ್ಚೋಕೆ ಪೂಜಾರಿನೇ ಬೇಕಾ? ಆ ಮಾಡಿದ್ರೆ ಮಾಡ್ಬೋದು ಅಂದ್ರೆ ಜನ ಮಾಡ್ಯಾರ ಅಂತ. ಇವನ ಮಾತು ಕೇಳಿ ಒಂದ್ ಹತ್ತು ಮಂದಿ ಒಂದ್ ತಿಂಗಳ ದಿನ ದೀಪ ಹಚ್ಚಿದ್ರು. ಆಮೇಲೆ ವಾರಕ್ಕೆ ಒಂದ್ ದಿನ, ಈಗೀಗ ತಿಂಗಳಿಗೆ ಒಂದ್ ದಿನ ಯಾರೋ ದೀಪ ಹಚ್ಚುತ್ತಾರೆ. ಚರ್ಪಿನ ಮಾತು ಬಂತು. ನಮ್ಮ ಹಿರಿಯ, ಹೊಸ ಹಿರಿಯ ಹೇಳ್ದ, ಪೂಜಾರಿ ಒಬ್ಬ ಚರ್ಪು ಮಾಡಿ ಅದನ್ನ ನಾವೆಲ್ಲ ಹಂಚ್ಕೊಳ್ಳೋದು ಯಾಕೆ? ಎಲ್ಲರೂ ನಮ್ ನಮ್ ಮನೆಯಿಂದ ಚರ್ಪ್ ತಗೊಂಡು ಹೋಗಿ ದೇವ್ರ ಮುಂದಿಟ್ಟು ಪ್ರಸಾದ ಮಾಡಿ ತಂದ್ರೆ ಆಯ್ತು. ಅವನ ಮಾತು ಕೇಳಿ ಊರನ್ನ ಹತ್ತು ಮಂದಿ ಹೌದೌದು ಯಾಕಾಗ್ಬಾರ್ದು ಅಂದ್ರು. ಇಷ್ಟೋ ಇರೋರು ಇವರು ಚರ್ಪ್ ಮಾಡಿದ್ರಲ್ಲ ಆಯ್ತು, ಆದ್ರೆ ಬಡವರು ಹೆಂಗೆ ಚರ್ಪ ಮಾಡೋದು? ಅವನ್ ಚರ್ಪ್ ಮಾಡ್ಲಿಲ್ಲ ಅಂದ್ರೆ ಅವನಿಗೆ ಪ್ರಸಾದ ಇಲ್ಲ. ಊರ್ ಮಂದಿ ಎಲ್ಲಾ ದೇವ್ರ ಮಕ್ಕಳು ಅಂದಾಗ ಪುಣ್ಯವಂತ ಮಾಡಿದ ಚರುಪು ಬಡವನ ಕೈಗೆ ಆವಾಗ ಬೀಳ್ತಾ ಇತ್ತು. ಈಗ ಅದು ನಿಂತು ಹೋಯ್ತು. ನಾವು ಚರಪ್ ತಂದಿದ್ದೀವಿ, ಕೊಡ್ತೀವಿ ಬನ್ನಿ ಅಂತ ಕರೆದ್ರು ಅನ್ನಿ ಯಾರಾದ್ರೂ ಈಗಿನ ಯಜಮಾನ. ಯಾರ ಮನೆಗೆ ಯಾರು ಹೋಗ್ಬೇಕು? ದೇವ್ರದು ಪ್ರಸಾದ ಪೂಜಾರಿ ಕೊಟ್ಟದ್ದು, ಅದಕ್ಕಾದ್ರೆ ಯಾರು ಕೈ ಚಾಚಬಹುದು. ಇವ್ರ ಮನೆಯಲ್ಲಿ ಪ್ರಸಾದ ಕೊಡ್ತೀವಂದ್ರೆ ಎಂತ ಬಡವನಿಗೂ ಕೈ ಚಾಚೋಕೆ ನಾಚಿಕೆ. ಈ ಘಟ್ಟಕ್ಕೆ ಬಂತು ಗುಡಿ ಕಥೆ.
ಈಗ ಹಬ್ಬದ ದಿನ ನಾವೇ ಹೋಗಿ ಚರುಪ್ ಮಾಡೋದು ಅನ್ನೋದು ನಿಂತು ಹೋಗ್ಬಿಟ್ಟ. ತಿಂಗಳಲ್ಲಿ ಒಂದಿನ ದೀಪ ಹಚ್ಚೋದು ಇಲ್ಲ. ನಾನು ದೀಪ ಹಚ್ಚಲಿಲ್ಲ, ಆದ್ರೆ ದೇವರಿಗೆ ಕತ್ಲೆನ ಇರ್ತಾ ದೇವರು ಅಂತ ದೀಪ ಹಚ್ಚಿ ನಿಲ್ಲಿಸೋ ಪುಣ್ಯ ಊರಿಗಿಲ್ಲ ಆಯ್ತು ಅಷ್ಟೇ. ಆ ಸರಿ ಅಜ್ಜಿ, ಹಂಗಿದ್ರೆ ಏನೀಗ ಆ ಗುಡಿ ಬಾಗಿಲು ಮುಚ್ಚೆ ಹೋಯ್ತು ಅನ್ನು. ಅಷ್ಟೇ ಬಿಡಿ. ವಾರದ ಹಿಂದೆ ನಾನು ಒಂದಿನ ಹೋಗಿ ದೀಪ ಹಚ್ಚಿ ಪಾದ ಮುಟ್ಟಿ ಮೊಕ್ಕಿ ಬಂದೆ. ದೇವ್ರ ಕಳೆ ಎಂದಿನಂತೆ ಅದೇ. ಎಷ್ಟೋ ವರ್ಷ ನಡೆದ ಪೂಜೆ ಮಡುಕಟ್ಟಿದೆ. ನಾವು ಪೂಜೆ ಮಾಡ್ಲಿಲ್ಲ, ಅದು ಇನ್ನು ಬೆಳೆಯೋದಿಲ್ಲ. ವರ್ಷ ಎರಡು ವರ್ಷ ಹಿಂಗೆ ಆದ್ರೆ ಮಡು ಬರ್ತದೆ. ಹಾಗೆ ಕಳೆ ಇರುತ್ತೋ ಇಲ್ವೋ, ಅದಾಗೋ ಮುನ್ನ ದೇವ್ರ ಮನಸ್ಸು ಮಾಡಿ ಒಬ್ಬ ಪೂಜಾರಿನ ಕರೆಸ್ಕೋಬೇಕು. ಮನಸ್ಸು ಮಾಡೋದಿಲ್ಲ, ದೇವರೇ ಮನಸ್ಸು ಮಾಡೋದಿಲ್ಲ ಅಂದ್ರೆ ಗುಡಿ ಗುಡಿಯಾಗಿ ಉಳಿಯೋದಿಲ್ಲ, ದೇಗುಲ ಆಗ್ತದೆ. ಇಲ್ಲಿಗೆ ಈ ಕಥೆ ಮುಗೀತು. ಇದೊಂದು ಚಿಕ್ಕ ಕಥೆ. ನೀವೇ ನೋಡಿದಾಗ ಇದರಲ್ಲಿ ಮುಖ್ಯವಾಗಿ ಎರಡು ಪಾತ್ರಗಳಲ್ಲಿ ನಡೆಯುವ ಸಂಭಾಷಣೆ, ಆ ಸಂಭಾಷಣೆ ಒಳಗೆ ಒಂದು ಕಾಲದ ಪಲ್ಲಟ, ಸಾಂಸ್ಕೃತಿಕ ಪಲ್ಲಟ, ಬೇರೆ ಬೇರೆ ಪಾತ್ರಗಳು, ಒಳಪಾತ್ರಗಳು ಬರುವುದರ ಮೂಲಕ ಮಾಸ್ತಿಯವರು ಇಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ.